ಎರಡು ಮನೆ ಐತೆ ಅನ್ನಂಗ ಭಾಳ ಅನುಕೂಲ ಆಗತ್ತೆ ರೀ.
ಹೌದ್ರಿ. ಇಲ್ಲ ಹೋಗಿ ಸಿಟಿನ ಇದ್ರ ಮೇಲೆ ಅದಕ್ಕೆ 20 ಅಲ್ಲ ಜಾಸ್ತಿ ಚಲೋ ಅದು ಚಲೋ.
ಮೇಲಿಂದಕ್ಕೆ ಅದಕ್ಕೆ ಖರ್ಚು ಜಾಸ್ತಿ ಇರುತ್ತ, ಅಲ್ಲಿ ಗೋಡೆ ಎತ್ತಿಸ್ಬಿಡ್ರಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಇವತ್ತು ಮೊಹರಂ ಕೊನೆಯ ದಿನ ರೀ. ಇವತ್ತು ನಮ್ಮ ಮನೆಗ ಮನೆ ಸ್ಕೂಲ್ ಹಾಲಿಡೇ ಐತ್ರಿ. ಯಜಮಾನ್ರದ್ದು ಅಂಗಡಿ ಹಾಲಿಡೇ ಐತಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಎಲ್ಲ ಆಗಿ ನಾನೀಗ ಪೂಜೆ ಮಾಡಕ್ಕೆ ಹತ್ತೀನಿ ರೀ. ಹೊಂಟಿದ್ದೆ ಪೂಜಾಕ. ಬರ್ರಿ, ಇವತ್ತಿನ ವ್ಲಾಗ್ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಕಸ ಹೊಡೆದು ಕೊಟ್ಟರು ಎಲ್ಲ ಮನೆಯೆಲ್ಲ ಸ್ವಚ್ಛ ಕ್ಲೀನಾಗಿ ಒರ್ಸಿನಿ. ಮನ್ಯಾಗಿದ್ದ ನನಗಂತೂ ಮನೆ ಒರೆಸಿದ್ರೆ ಸಮಾಧಾನ ರೀ, ಅಂದ್ರೆ ಶಾಂತಿ ಇರ್ತೈತೆ ಮನೆಗೆ, ನಮ್ಮ ಮನ್ಸಿಗೆ ನೆಮ್ಮದಿ ಇರ್ತೈತೆ, ಏನೋ ಒಂಥರ ಖುಷಿ. ಅವಳಿಗೆ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಾಳು, ಅಲ್ಲಿ ಇಲ್ಲಿ ಕ್ಲೀನ್ ಮಾಡತ್ತಾಳು. ನಾನೇನು ಮಾಡಿದ್ರೆ ವರ್ಷ ಕೊಟ್ಟು ಹೊರಗಡೆ ಎಲ್ಲ ನೋಡ್ರಿ ಹಾಸಿಗೆ ಹೋಗಿ ಹಾಕಿದ್ದೆ. ಮನ್ಯಾಗಿದ್ದ ಅಂತ ಕೆಲಸ ಭಾಳ ದಿನ ಐತ್ರಿ. ಆಮೇಲೆ ಹಬ್ಬ ಒಂದು ಐತಲ್ರಿ ಇವತ್ತು, ಹಾಗಾಗಿ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿತ್ತು ನೋಡ್ರಿ. ಎದುಗ ಇವನ್ನೆಲ್ಲ ಒಗದು ಹಾಕಿನಿ. ನಮ್ಮ ಕಡೆ ಕೌದಿಗೆ ಅಂತ ನಮ್ಮ ಉತ್ತರ ಕನ್ನಡದಾಗ ಗೊತ್ತೈತಲ್ರಿ ಕೌದಿ ಹೆಂಗೆ ಆಗ್ಯದ ನೋಡ್ರಿ ಅದು. ಅವ್ರ ತವರ ಮನೆ ಹುಡುಗರೇನಿಲ್ಲ, ಅದು ನಿಮ್ಮ ತವರ ಮನೆ ಹುಡುಗರೇ.
ಮತ್ತೆ ಮಕ್ಕಳು ಒಳಗೆ ತಿರುಗಿ ಸಣ್ಣ ಊಟದಾಗ ಬಂದಿದ್ದವು, ಮನು ಊಟದಾಗ.
ಆದರೂ
ಮನು ವಾಪಸ್ ಒಂದನೇ ಕ್ಲಾಸ್ ಹೊಂಟ.
ಮತ್ತು ಮನು ಒಂದನೇ ಕ್ಲಾಸ್ ಹೊಂಟಾರೆ. ಅವು ಭಾಳ ಸಣ್ಣ ಮಕ್ಳಿದ್ದು ಭಾಳ ಯೂಸ್ ಆಗ್ತಾವ್ರಿ ಅವು. ಜಲ್ದಿ ತೊಯಂಗಿಲ್ಲ ಮಕ್ಕಳು ಸುಸು ಮಾಡಿದಾಗೆಲ್ಲ ಭಾಳ ಅನುಕೂಲ ಇರ್ತಾವೆ ನೋಡಕ್ಕೆ. ಹಿಂಗೆ ಅಸಹ್ಯ ಆದ್ರೆ ಬಾ ಒಂದು ಕಡೆ ಇನ್ನೊಂದು ಕಡೆ ವಾಶ್ ಆಗಿ ಬರುತ್ತೆ.
ಒಂದ್ ಕಡೆ ತೋರಿ ಇನ್ನೊಂದ್ ಕಡೆ ಹೊಳಿಸಿ ಹಾಕೋದು.
ಆಮೇಲೆ ಭಾಳ ಅನುಕೂಲ ಕೌದಿ ಸಣ್ಣ ಮಕ್ಕಳದಾಗಲ್ಲ, ಮೆತ್ತಗೆ ಬೆಚ್ಚಗೆ
ಇದು ಯಾರಿಗ್ಯಾರ ಗೊತ್ತಿದ್ರ ಕಮೆಂಟ್ ಮಾಡ್ಯಾಡ್ರಿ. ಪೂಜೆ ಮಾಡಿದ ನೀರ್ನ ತುಳಸಿ ಗಿಡಕ್ಕ ಹಾಕ್ಬಾರ್ದಂತ ಕೇಳಿನ ಕೆಲ ಮಂದಿಗೆ. ಆಲ್ಮೋಸ್ಟ್ ಹಾಕ್ತಾರೆ ಎಲ್ರು, ಅದು ಹಾಕ್ಬಾರ್ದಂತಾನು ಒಂದಿಷ್ಟು ಮಂದಿ ಹೇಳಿದ್ ಕೇಳಿನಿ ಶಾಲೆ.
ಕೆಮಿಕಲ್ ಇರ್ತೈತಿ, ಹಾಕ್ಬಾರ್ದು ಅದ್ರೊಳಗೆ ಅಂತನ ಅಂತಾರು ಕುಂಕುಮದೊಳಗೆ.
ಅದಕ್ಕೆ ನೀವು ಏನ್ ಮಾಡ್ಬೇಕು, ಎಲ್ಲಿ ಹಾಕ್ಬೇಕಂತಾನು ಕಮೆಂಟ್ ಮಾಡ್ರಿ. ಹಾಕ್ಬೇಕಾ ಹಾಕ್ಬಾರ್ದಂತಾನು ಕಮೆಂಟ್ ಮಾಡ್ರಿ. ಬ್ಯಾಡನಾಗಿದ್ರೆ ಎಲ್ಲಿ ಹಾಕ್ಬೇಕು ಏನಂತ ಕಮೆಂಟ್ ಮಾಡ್ರಿ. ನಾನು ಸದ್ಯಕ್ಕೆ ಇಲ್ಲಿ ಗಿಡ ಯಾರುತ್ತಲ್ಲ ಅದಕ್ಕೆ ಹಾಕಿರ್ತೀನಿ ಅಷ್ಟೇ ರೀ. ಒಂದೊಂದ್ಸರಿ ಮತ್ತೆ ಬೇರೆ ಇಂತಲ್ಲಿ ಹಾಕಕ್ ಮನ್ಸ್ ಬರಲ್ರಿ ಅವು ಗಟ್ರದಾಗ ಇಲ್ಲಿ ಬಾಂಡೆ ತಿಕ್ಕದ, ಹಂಗಾಗಿ ಹಾಕ್ಬಿಟ್ಟಿರ್ತೀನಿ ಅನಿವಾರ್ಯ ಅಂತೇಳಿ.
ನಮ್ಮ ತುಳಸಿ ಹಿಂಗೆ ಅದ ನೋಡ್ರಿ. ಹಸ್ರು ಎಷ್ಟು ಚಂದ ನೋಡ್ರಿ ಹಸ್ರು ಇದ್ರೆ. ನಮ್ಮ ಪ್ಲಸ್ ಪ್ಲಾನ್ ಇಲ್ಲಿ ಅದ ನೋಡ್ರಿ. ಫಸ್ಟ್ ಪ್ಲಾನ್ ಅಂತ ಹಿಂಗಿತ್ತು. ಇಲ್ಲೊಂದು ಅರ್ಧ ಕಾಲ ಐತಲ್ರಿ, ಇಲ್ಲಿ ಕಾಂಪೌಂಡ್ ಮಗ್ಲ ಗಾರ್ಡನ್ ಮಾಡೋದಿತ್ತು ಒಳಗಡೆ ಇದು ಮಾಡಿಸಿ. ಅವ್ರು ನಮ್ಮ ಮಾಮಾರು ಬ್ಯಾಡ ಅಂದ್ರೆ ಅವ್ರು ಏನಂತಾರದು, ಹುಳ ಉಪ್ಪಡಿ ಬರ್ತಾವು, ಹಾವು ಚಳೋ ಬರ್ತಾವ ಹಸಿರಿಗೆ, ಬ್ಯಾಡ ಮನೆ ಸಣ್ಣ ಮಕ್ಕಳದಾರ ಅಂತಂದ್ರಿ.
ಹುಳ ಉಪ್ಪಡಿ ಬರ್ತಾವ.
ಹಾಗಾಗಿ ಇಲ್ಲೇ ನಾವು ಮಾಡಲಿ. ಇಲ್ಲತ್ತಂದ್ರೆ ಇಲ್ಲೊಂದು ಐತಲ್ರಿ, ಒಂದು ಪುಟ್ ಜಾಗ ಬಿಡಿಸಿದಿರನ. ಇದು ಒಂದು ಕರೆ ಕಲದ ನೋಡ್ರಿ, ಅಲ್ಲಿ ಅಲ್ಲಿ ಕೆಂಪು ಕಲದ ಅವಿಷ್ಟು ಏಕಕ್ಕ ಇಲ್ಲಿ ಇಟ್ಟ ಕೆಂಪು ಇಟ್ಟ ಇಲ್ಲಿ ಒಂದು ಒಂದು ಫೂಟಿಂಗ್ ಅಥವಾ ಎತ್ತರ ಕಟ್ಕೊಂಡು ಇಲ್ಲಿ ಗಿಡ ಬೆಳೆಸ್ಬೇಕು ಅಂತ ಭಾಳ ಐತ್ರಿ ಕಾಂಪೌಂಡ್ ಒಳಗೆ. ನನಗೆ ಎಲ್ಲ ಪ್ಲಾನ್ ಬೇಡ ಅಂತಂದ್ರೆ, ಮಕ್ಳು ಅದಾರ ಹಂಗೆ ಹಿಂಗೆ ಅಂತಂದ್ರೆ ನಾವು ಮತ್ತು ಹಿರಿಯರ ಮಾತು ಕೇಳ್ಬೇಕಲ್ರಿ, ಕ್ಯಾನ್ಸಲ್ ಆಗಿಬಿಡುತ್ತದೆ. ಸುಮ್ಮನೆ ಏನೋ ಪಾಟ ಸ್ಟಾರ್ಟ್ ಮುಂತೀರಿ.
ಸರಿ,
ಇವತ್ತು ಮನ್ಯಾಗ ಅದೀನಿ ರೀ. ಮಕ್ಕಳ ಸಂಬಂಧ ಎಲ್ಲ ಸೂಟಿ ಐತ್ರಿ. ನಾನು ಹೋಗಿದ್ರೆ ವ್ಯಾಪಾರ ಇರ್ತೈತ್ರಿ, ಯಾಕಂದ್ರೆ ಚಾ ವ್ಯಾಪಾರ ಐತ್ರಿ ಈಗ. ಮಳೆಗಾಲ ಅಲ್ರಿ ಮತ್ತು ಥಂಡಿ ಅದ ನಮ್ಮದು ಸೀಸನ್ ಈಗ. ಆದ್ರೆ ನಾನು ಮೊನ್ನೆ ತನ್ಮಯನ್ ಬರ್ತಡೇ ದಿವ್ಸ ಮೊನ್ನೆ 6 ತಾರೀಕು ಸೂಟಿ ಮಾಡಿದ್ದೆ ರೀ. 10 ದಿವಸ ಆಗಿ ಬಂತು. ಹಾಗಾಗಿ ಇವತ್ತು ಮತ್ತೆ ವಾಪಸ್ ನಂಗೂ ರೆಸ್ಟ್ ಆಗುತ್ತಾ, ಮಕ್ಕಳ ಜೊತೆ ಇದ್ದಂಗೆ ಆಗುತ್ತಾ, ಮನೆ ಮನ್ಯಾಗ ಇರ್ತಾರೆ ಅಂತ ಮನ್ಯಾಗ ಅದೀನಿ ರೀ. ಇವತ್ತಿನ ದಿನ ಏನೆಲ್ಲ ಆಕತಿ ನೋಡ್ಕೊಂಬರೋಣಂತೆ. ಕೊನೆ ತನಕ ನೋಡ್ರಿ, ಗೊತ್ತಾಗ್ತೈತಿ. ಮನುಗ 10 ಗಂಟೆಗೆ ಐತ್ರಿ, ಹಸಿವು ಐತ್ರಿ. ಹಸಿವು ಅಂತ ಹೇಳಕತ್ತಿಲ್ರಿ, ಜಗಳ ಮಾಡತ್ತಂದು. ಟೈಮ್ ನೋಡ್ರಿ, ಕರೆಕ್ಟ್ 10 ಗಂಟೆ ಆತು. ಇನ್ನೂ ನಾಷ್ಟ ಇಲ್ರಿ ನಮ್ದು. ಡೈಲಿ ಬೆಳಗ್ಗೆ ಅವ್ರು 8:30 ನಾಷ್ಟ ಮಾಡೋರ ಇಲ್ಲ?
ಲಾಸ್ಟ್ ಇಷ್ಟೊತ್ತಿಗೆ ಎಲ್ಲ ಮುಗಿದು ಒಳ್ಳೆ ನಾನು ಏನದು ಬೇರೆ ಮಧ್ಯಾಹ್ನಕ್ಕೆ ಏನಾರು ರೆಡಿ ಮಾಡಿರ್ತಿದ್ದೆ, ಬಟ್ಟೆ ಅವು ಮಾಡ್ಕೊತ ಕುಂತಿರ್ತಿದ್ದೆ.
ಆಗೋದು. ನಾಷ್ಟ ಏನು ಮಾಡೋದು ಈಗ?
ನಾಷ್ಟ ಉಪ್ಪಿಟ್ಟು.
ನಾಷ್ಟ ಏನು ಮಾಡ್ಬೇಕಂದ್ರೆ ಏನಾರ ಬಡ ಬಡ ಹೆಚ್ಚು ಕೊಡ್ತೀನಿ ರೀ. ಆಕಿ ನಾಷ್ಟ ಮಾಡ್ತಾ ಒಂದು ಜಲ್ದಿ ಆಗ್ತೈತಿ. ಯಾಕಂದ್ರೆ ಟೈಮ್ 10 ಗಂಟೆ ಅಂತ ಹಸ್ಕೊಂಡ್ಬಿಟ್ಟಾರ ಅವರು. ಮತ್ತು ನಾಷ್ಟ ಮಾಡಿ ಸಿಗ್ತೀವಿ ರೀ. ಏನು?
ಹೊಸ ದೀಪ ಮನ್ ತೊಗೊಂಡ್ವಲ್ರಿ ಎರಡು ದೊಡ್ಡವು ದಿನ ಹಚ್ಚಕಂತೇಳಿ. ಅವು ಸೋರ್ತಿದ್ರಿ ಸಿಕ್ಕಾಪಟ್ಟೆ ಎಣ್ಣೆ, ದೀಪನ ಉರಿತಿದ್ದಿಲ್ಲ, ಸೋರಿ ಬಟ್ಟೆಲ್ದಾಗ ಬಂದ್ಬಿಡೋದು. ಹಂಗಾಗಿ
ಒಂದೊಂದು ಸರಿ ಏನೇನು ಹಿಡಿತಾವಲ್ಲ ಇವು.
ಮತ್ತೆ ದಿನುಡಿ ಉರಿತಾವು. ಹಾಗೆ ನೀವೆಲ್ಲ ಹೇಳ್ತಿದ್ರಿ ದೀಪಕ್ಕ ಪ್ಲೇಟ್ ತೋರಿ ಅಂತೇಳಿ ಪ್ಲೇಟ್ ತೊಗೊಂಬಂದೆ.
ನೀವು ಹೇಳ್ದಾಗ ನಿಮ್ಮ ಮಾತು ಕೇಳ್ತಾಳ್ರಿ ಆಕಿ ಭಾಳ. ಅಂದ್ರೆ ಕರೆಕ್ಟ್ ಇರೋ ಸಫಿಷಿಯಂಟ್ ಆಗಿ ಅವ್ರು ಹೇಳಿ ಕರೆಕ್ಟ್ ಇದ್ರೆ ಕೇಳ್ತಾಳೆ. ಕೆಲವು ಮಂದಿ ಏನೇನೇನ್ರ ಹೇಳ್ತಿರ್ತಾರೆ, ಎಲ್ಲ ಥರನೇ ಹೇಳ್ತಾರೆ, ಏನು ಮಾಡೋಕ್ಕಾಗಿಲ್ಲ. ನಮ್ದ ಕರೆಕ್ಟ್ ಅಂತ ನಾವು ಅನ್ನೋಕ್ಕಾಗಿಲ್ಲ, ಅವ್ರದ ಕರೆಕ್ಟ್ ಅಂತ ನಾವು ಅನ್ನೋಕ್ಕಾಗಲ್ಲ, ನಮ್ದು ಕರೆಕ್ಟ್ ಅಂತ ಅವ್ರು ಅನ್ನೋಕ್ಕಾಗಿಲ್ಲ.
ಅವ್ರನ್ನಕ್ಕಾಗಲ್ಲ.
ಎರಡು ಸರಿ ಇದ್ದ ನಾವು ಕೆಲವೊಂದು ಕೇಳ್ತೀವಿ, ಕೆಲವೊಂದು ತಲೆ ಕೆಡಿಸ್ಕೊಳಂಗಿಲ್ಲ. ಪೂಜೆ ಮಾಡತ್ತಾಳು, ನಾಷ್ಟ ಮಾಡ್ಬೇಕ್ರಿ. ನಾಷ್ಟ ಏನು ಮಾಡೋಣ ನಮ್ರ? ನಾಷ್ಟ ಉಪ್ಪಿಟ್ಟ ಕಾಂಕ್ರೀಟ. ನಾವು ಮನ್ವಿ ಸ್ಕೂಲ್ ಹೊಂಟಿಂದ ಕಾಂಕ್ರೀಟ್ ಮಾಡೋದು ಭಾಳ ಕಮ್ಮಿ ರೀ. ಅವ್ರ ಮಮ್ಮಿ ಡೈಲಿ ಸ್ಪೆಷಲ್ ಸ್ಪೆಷಲ್ ಮಾಡ್ತಾರೆ, ಚಪಾತಿ, ಆ ರೈಸ್ ಈ ರೈಸ್ ಅಂತ ಹಾಳು ಮೂಳು ಪಲಾವ್ ಮಾಡ್ತಿರ್ತಾಳು. ಉಪ್ಪಿಟ್ಟು ಮಾಡ್ದೆ ಬಿಟ್ಬಿಟ್ಟಿವಿ, ರವೆ ಭಾಳ ಸ್ಟಾಕ್ ಐತ್ರಿ. ಹಾಗಾಗಿ ಇವತ್ತು ಉಪ್ಪಿಟ್ಟು ಸ್ಪೆಷಲ್ ಉಪ್ಪಿಟ್ಟು ಮನು. ಇವ್ರ ಮಕ ನೋಡ್ರಿ ಹೆಂಗೆ. ಆಯ್ತು ರೀ, ಬಡ ಬಡ ನಾಷ್ಟ ಮಾಡಿಸ್ತೀವಿ. ನೋಡ್ರಿ, ಹೊರಗೆ ನಾಷ್ಟ ಮಾಡತ್ತೀವಿ. ಚಂದ ಐತಿ ಕ್ಲೈಮೇಟ್, ಬಿಸಿಲಿಲ್ಲ. ಗೇಟಿಗೆ ಹಾಕ್ಬೇಡ್ರಿ ಅಂತ್ರಿ, ಮತ್ತು ಜಾಗ ಹತ್ತಿ ಇರೋದ್ರಿಂದ ಗೇಟಿಗೆ ಬೆಡ್ಶೀಟ್ ಹಾಕೀನಿ ರೀ. ಇವ್ರಿಗೆ ಲೇಟ್ ಆಗಿಬಿಡುತ್ತೆ, ಇಬ್ಬರು ಜಾಗ ಬಂದ್ಬಿಟ್ಟೈತಿ, ಹಸಿ ಆಗ್ಬಿಟ್ರೆ 10:30 ಆಯ್ತು ಕರೆಕ್ಟಾಗಿ.
ಉಪ್ಪಿಟ್ಟು ಮಾತ್ರ ಮಸ್ತ್ ಐತ್ರಿ, ತರಕಾರಿ ಉಪ್ಪಿಟ್ಟು.
ನೀ ಯಾಕೆ ಪ್ಲಾಸ್ಟಿಕ್ ಒಳಗೆ ಹಾಕೊಂಡಿ?
ನಂಗೆ ಯಾಕೆ ಇದ್ರಾಗ ಉಣ್ಣಕ್ಕೆ ಅನ್ಸ್ತು.
ಏನೇನು ಬೈಕ್ ಏನಪ್ಪ ನಿಮ್ಮದು?
ನಾ ಹಾಸ್ಟೆಲ್ ಇದೆ ಇದ್ರಾಗ ತಿಂತಿದ್ವಿ. ಇದು ಅವಾಗ ತೊಗೊಂಡ್ ಪ್ಲೇಟ್ ಇದು, ನಾನು ನೆನಪಿಗೆ ಇದನ್ನೇ ಇಟ್ಕೊಂಡಿನಿ.
ಹೌದಾ? ನೋಡ್ರಿ, ಹಿಂಗೆಲ್ಲ ಇರ್ತಾರೆ ಮಂದಿ. ಕಲರ್ಫುಲ್ಲಾಗಿ ಇವಂಗ ಹೋಟೆಲ್ ಸ್ಟೈಲ್ ಹಾಕೊಟ್ಟಾರ ಅವ್ರ ಮಮ್ಮಿ ಅಲ್ಲಿ ಮನ್ಮಿತ. ನಮ್ಮ ತನುಗೆ ಏನದ ಕಲರ್ಫುಲ್ ಆಗೈತಲ್ಲ, ಕಲರ್ಫುಲ್ಲಾಗಿ ಅರ್ಶಿನ ಹಾಕಿ. ಹಾಂ, ಬೀಚಿಗೆ ಕರ್ಕೊಂಡು ಹೋಗ್ರಿ ಯಾರ ಬಂದು ಹೇಳಿನ ಅಲ್ಲಿ ವಿವರ ಕರ್ಕೊಂಡು ಹೋಗ್ತಾರ. ಗುಬ್ಬಿತಾರ ನೀವು 2 ದಿವ್ಸ ಬಿಟ್ಟ ಹೇಳಿನ ಬಂದಿಲ್ಲೇನ.
ನೋಡ್ರಿ, ಮ್ಯಾಲೆ ಹೊಂಟಿವಿ. ಸ್ವಲ್ಪ ಜಗಳ ಬಂದೈತಿ ಇವ್ರಿಗೆ ಒಳಗೆ ಒಳಗೆ ಕುಂತ. ಹಂಗಾಗಿ ಹಾಂ ಆತ ನಡ್ರಿ. ಹುಲ್ ಕಂದ ಅದ ಎಷ್ಟು ದೊಡ್ಡದಾಗೈತೆ ನೋಡು. ಸ್ವಲ್ಪ ಮಣ್ಣು ಹಾಕಿದ್ರಿ ಮೊನ್ನೆ ಇಲ್ಲಿ ಬಿಟ್ಟ ಮಣ್ಣು ಇತ್ತದ್ರೊಳಗೆ ಒಂದು ಹುಲ್ಲು ಇತ್ತು, ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಎಲ್ಲ ಕೆಡವ ಜಗಳ ನೋಡ್ರಿ, ಜಗಳ ಒಳಗೆ ಬರೀ ಟಿವಿ ಟಿವಿ ಅನ್ನತ್ತಿದ್ರಿ. ಸಿಟ್ಟು ಮಾಡಿ ಕರ್ಕೊಂಬಂದಿನಿ. ಜಗಳ ನೋಡ್ರಿ ಒಂದು ಸಣ್ಣ ಒಂದು ಹೊಲದ ಬಿಲ್ಲು ಎಲ್ಲರಿಗೂ ಹೊಲದ್ ಬಿಡು, ಎಲ್ಲಾನು ಹೊಡೆದು ಬಿಡು ನೀನು. ನಮ್ಮ ತನು ಖುಷಿ ಆಯ್ತು, ಅವ್ರ ಮನೆ ಮಾಲಕಂತಾರೆ ಮ್ಯಾಲ ಬಂದು. ಇವತ್ತ ಶೂಟಿ ಐತಲ್ಲ ಸ್ಕೂಲು, ಅದಕ್ಕೆ ಇಬ್ರು ಸೇರಿ ಆಟ ಆಲಕಂತಾರ. ಅಯ್ಯಯ್ಯೋ ತನು ತನು ತನು.
ಸರಿ ಆಗಿಲ್ಲ.
ಹ್ಞೂ, ಸರಿಯಾಗಿ ಮಾಡ್ಕಟ್ರ. ಹಿಂಗಿರ್ತಾವ ನೋಡಿ ಹೊರಗಡೆ. ನಾವು ಬಿಡ್ದಿಲ್ರಿ ಇಲ್ಲಿ, ಸ್ವಲ್ಪ ಹುಡುಗರು ಸರಿ ಇಲ್ಲ ಯಾರು ಅಂಥೇಳಿ. ಇಲ್ಲೇ ಕೆಲವೊಂದು ಹುಡುಗರು ಅದಾರ ಆಟ ಆಡಕ್ಕೆ ಕಸ್ಕೊಂಡ್ರೆ ಓಡಾಡದಾರ, ಏನಾರ ತೊಗೊಂಡು ಒಗಿದು ಮ್ಯಾಲೆ ಟೆರಕಸ್ ಮೇಲೆ ಹತ್ತೋದು ಹಿಂಗೆಲ್ಲ ಅದಾರ ರೀ. ಹಾಗಾಗಿ ಸೆಟ್ ಆಗೋದಿಲ್ಲ ಅಂಥೇಳಿ ಈಗೀಗ ನಾವು ಹೋಗಂತ್ರ ಹೊಂಟಿಲ್ಲ ರೀ. ಅವ್ರ ಮೊದ್ಲು ಏನು ಹೇಳಿರ್ತೀವಿ ಅದನ್ನ ಕಲ್ತು ಬಿಟ್ಟಿರ್ತಾರು. ಸಿಟಿ ಒಳಗೆ ಹಿಂಗೆ ಕರ್ಕೊಂಡು ಆಡೋದು ಕಮ್ಮಿ ರೀ. ಒಂದು ಹೇರಿದ್ರೊಳಗೆ ಇನ್ನೊಂದು ಗಾಡಿ ಇದು ಪಲ್ಟೆ ಇದು ಮೊನ್ನೆ ಮುರ್ದಾನ್ ರೀ ಖಾಲಿ ಅದು ಜಗಳದಾಗ ಮುರ್ದೈತಿ, ಅದನ್ನ ಹಾಕ್ಸಿಲ್ಲ. ಹಾಕ ಹಾಂ ಅಡ್ಡಾಡಿ ಅಡ್ಡಾಡಿ ಮುರ್ದೈತಿ. ಇದು ನಮ್ಮ ಮನೇಲಿ ದೀಪ ಬೊಣಗಿ ಮಾಡಿದ್ರು, ಹಚ್ಚಿದ್ರು. ಎಷ್ಟು ಚಂದ ಕಾಣತ್ತ ನೋಡ್ರಿ. ಹೊಸ ದೀಪ, ಬಂಗಾರ ದೀಪ ಕಾಣತ್ತ, ಗೋಲ್ಡನ್ ಕಲರ್, ಗೋಲ್ಡನ್ ಅಲ್ಲ ಗೋಲ್ಡನ್ ಕಲರ್, ಸೂಪರ್. ಹಾಂ ಮನ ಆತ ಅಪ್ಲೋಡ್ ಅಪ್ಪಾಜಿ. ನಮ್ಮ ಮನೆ ತಗ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬಂದ್ರಿ ಈಗ. ಇವ ಚೋಟಾ ಚಾಪಿ ಯಾವ ಹಚ್ಚಿದ? ಛೋಟಾ ಭೀಮ್. ಹಾಂ, ಛೋಟಾ ಭೀಮ್ ವಾಚ್ ಕೊಟ್ಟು ರೆಡಿ ಆಗೇನ್ರಿ ಹೊರಗೆ ಹೋಗಕ್ಕೆ. ಹೊರಗೆ ಹೊಂಟ್ರೆ ವಾಚ್ ಕಟ್ಕೊಂಡು ರೆಡಿ ಆಗಾರ ಇವ್ರು. ನಮ್ಮ ಮನೆ ಅದನ್ನ ಅಪ್ಲೋಡ್ ಮಾಡ್ಕೊಂಡು ಕೂತಾನು. ನಮ್ಮ ಮೇಡಮ್ ಹೀರೋನಿಯರ ಹೀರೋ ಹೀರೋ ಹೊಣಿಯ ನೀವು. ನನ್ನ ಪ್ರಿಯ ತಮೆ, ನನ್ನ ಪ್ರಿಯ ತಮೆ ತಯಾರಾಗುತ್ತಿದ್ದಾಳೆ. 3 ತಾಸು ಅಲ್ರಿ, ಒಂದು ತಲೆ ಬಚ್ಚೋಕೆ ಒಂದು ತಾಸು ಬೇಕು ರೀ.
ಅದು ಮನ್ಸು ಮಾಡಿ ಈಗ ಸ್ವಲ್ಪ.
ಅದು ಮನಸ್ಸು ಮಾಡಿ, ಮನಸ್ಸಿಲ್ದಾದ್ರೆ
ಮನ್ಸಿಲ್ಲ ಆದ್ರೆ ಗೊತ್ತೈತಲ್ಲ ನೋಡ್ರಿ, ನೋಡ್ಯಾರ ಎಲ್ಲ ಬಿಡಿಯೋದ ಹಂಗೆ ಹೆಂಗಿರ್ತೀನಿ ಅನ್ನೋದು.
ಪಿಂಕಿ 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 ಆಗ್ಯಾಡ್ರಿ ಅಂತ, ಪಿಂಕಿ ಪಿಂಕಿ ಪಾಂಕಿ.
ಇಯರಿಂಗ್ ಮ್ಯಾಚ್ ಆಗಿಲ್ಲ ಇದಕ್ಕೆ.
ಏನೋ ನಮ್ಗೆ ಗೊತ್ತಾಗಲ್ಲ.
ನಾನು ಮದುವೆಕ್ಕಿಂತ ಮುಂಚೆ ತಗೊಂಡಿದ್ದೆ ಇಯರಿಂಗ್. ನೀವು ಒಂದು ಡ್ರೆಸ್ ಕೊಡಿಸಿದ್ರಿ ನೆನಪೈತಿ?
ಹಾಂ, ನಾನು ರಗಡ್ ಡ್ರೆಸ್ ಕೊಡ್ಸೀನಿ.
Pink colour, white and pink combination Anarkali dress, ಅದಕ್ಕೆ ಮ್ಯಾಚ್ ಆಗಿ ತಗೊಂಡಿದ್ದೆವು.
ಹಾಂ, ಹೌದ್ರಿ.
ಹ್ಮ್.
ನಿನ್ನ ಸುವರ್ಣ ಸೂಪರ್ ಸ್ಟಾರ್ ಇದೆ ಅಷ್ಟು ಹೆಂಗೆ ಅನ್ಸುತ್ತೆ ನಾವು. ಏನಂತಾರೆ ಅದಕ್ಕೆ?
ಸರ್ಟಿಫಿಕೇಟ್.
ಸರ್ಟಿಫಿಕೇಟ್ ಫೋಟೋ ಭಾರಿ ಚಂದ ಕಾಣತೈತೆ ನಮ್ಮ ಮನೆ.
ಇಷ್ಟ ಹಾಕೋತೀನಿ.
ಹಾಕೋತಿ.
ನಮ್ಮ ಯಜಮಾನ್ರ ಫೇವ್ರೇಟ್ ಹೇರ್ ಸ್ಟೈಲ್ ರೀ ಇದು. ಹಿಂಗತೆ ಸುತ್ತಿ ಹಿಂಗ ಇಲ್ಲಿ ಲೂಸ್ ಅಂತಲ್ಲ, ಹಿಂಗ ಲೂಸ್ ಬಿಟ್ಟು ಇದೊಂದು ಬಾವು ಹಾಕೊಂಡ್ಬಿಡೋದ್ರಿ.
ಹಾಂ, ಬೌ.
ಭಾಳ ಇಷ್ಟಪಡ್ತಾರೆ ಇವ್ರು ಇದು.
ಬೌ ಅಂದ್ರೆ ಹುಳ ಅಂತೀವಿ ನಮ್ಮ ಕಡೆ.
ಆದ್ರೆ ಅವ್ರಿಗೆ ಉದ್ದ ಜಡೆ ಕನ್ಯೆ ಬೇಕಾಗಿತ್ತಂತ್ರಿ.
ಹಾಂ, ಉದ್ದ ಜಡೆ ಬೇಕಾಗೈತೆ ರೀ. ಉದ್ದ ಜಡೆ ಇತ್ತು ರೀ ಹಡದ ಮೇಲೆ, ಮೀನ್ಸ್ ಡೆಲಿವರಿ ಆದಮೇಲೆ. ಇವು ನನಗೆ ಬಟ್ಟೆ ನಾನು ಭಾಳ ಸ್ವಲ್ಪ ದಿನ ಪಾಪ ಹುಡುಗಿಗೆಲ್ಲ ನೀಟ್ ಮಾಡಿ ನೀಟ್ ಮಾಡಿ ಸೊರಗ್ಯಾಳ ಸೊರಗ್ಯಾಳ.
ಇಲ್ಲಿ ಸ್ವಲ್ಪ ನೋಡ್ರಿ, ನಾನಾ ರೀ, ನೀವು ಅಷ್ಟೇ ಅಲ್ಲ, ನಂದೇ ಹೇಳ್ತೀನಿ. ನಾನು ನೋಡ್ರಿ ಒಂದು ಡ್ರೆಸ್ ಹಾಕಿ, ಈ ಡ್ರೆಸ್ ಹಾಕೊಳಕ್ಕೆ ಇಷ್ಟು ಡ್ರೆಸ್ ಕಿತ್ತಾಕೀನಿ.
ಹಾಂ, ಇದು ಬೇಕು ಅದು ಬೇಕು ಅಂಥೇಳಿ.
ಇದನ್ನ ಹಾಕೋಬೇಕು ಅನ್ಕೊಂಡೆ, ಮತ್ತೆ ಇದನ್ನ ಹಾಕೋಬೇಕು ಅನ್ಕೊಂಡೆ.
ಅದು ನಮ್ದು ಇದೈತಲ್ಲ, ಯೂಟ್ಯೂಬ್ ಡಿಪಿನೇ ಐತಲ್ಲ ಆ ಡ್ರೆಸ್.
ಮತ್ತೆ ಇದನ್ನ ಹಾಕೊಂಡೆ.
ಓಪ.
ನಾನು ಒಂದು ಸುಸು ಮನ್ನತ್ ಬಲ್ಲಿಲ್ಲಲ್ಲ.
ಹ್ಞೂ ಹ್ಞೂ
ಎತ್ತಿ ನನ್ನ ಮತ್ತೆ ಸಿಪ್ಪು ಬಿಸಂದೆ.
ಹಾಂ
ಬಿಸಲಿಲ್ಲ ಅಂದ್ರೆ ಇಂದತೆ ಏಸಂದೆ ಮೇಲೊಂದು ಬಿಸಂದೆ ಮೇಲೆ ಮನಿ ಸಿಪ್ಪ ಆತ ಬಲ್ಲಿಲ್ಲ ಆತ.
ಹಾಂ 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 ಹಾಂ.
ಆಗ್ತೈತಿ.
ಜಿಪ್ ಹಾಕೊಳಕ್ ಬರಲ್ಲ ಅಂದ್ರೆ ಏನೇನೋ ಮಾಡಿದ್ನಂತ ಭಾರಿ ಇವನು.
ಇಲ್ಲ ಐತ್ ನೋಡ್ರಿ, ನೆನ್ಪೈತಿ. ಈ ವೇಲ್ ಐತಲ್ರಿ, ನೆನ್ಪಿರ್ಬೇಕು ನಿಮಗ.
ಹ್ಞೂ ಹ್ಞೂ
ಈಗ ನಮ್ಮ ಸ್ವಂತ ಮನೆ ಬರಕ್ ಮುಂಚೆ ಬಾಡಿಗೆ ಮನೆಗೆ ಇದ್ವಲ್ರಿ, ಅದು ಆ ಮನ್ಯಾಗ ಬಟ್ಟಿ ಶೆಲ್ಪಿಗೆ ಹಾಕಿದ್ರಿ ಇವ್ರು ಮರಿಗೆ.
ಹ್ಞೂ
ನೀವೆಲ್ಲ ಒಂದ್ ಕಟನ್ ಹಾಕ್ರಿ ಅಂತ ಹೇಳಿದಕ್ಕ ಇವ್ರು ಈ ವೇಲ್ ಹಾಕಿದ್ರು.
ಬಟ್ಟೆ ಸ್ವಲ್ಪ ಕಬೋರ್ಡಿಗೆ ಹಾಕ್ತಲ್ಲ ಈ ಟೈಪ್ ಕಾಟನ್.
ಹಳೆ ವಿಡಿಯೋ ನೋಡ್ರಿ ಐತಿ ಇದು.
ಹ್ಞೂ
ಅವಾಗ ಹಾಕಿ ಇದು ಹಾಳಾಗಿ ಹೋತ್ರಿ. ಇದು ವರ್ಕ್ ಎಲ್ಲ ಕಿತ್ತು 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 ಇವನು ಜಗ್ಗಿ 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 ಎಷ್ಟು ಹಾಕೊಂಡು ಹೋಗೈತ್ರಿ ಇದು.
ಆ ಕಡೆ ಒಂದು ಈ ಕಡೆ ಒಂದು ಮಳೆ ಬಡ್ದು ಹಾಕಿದ್ವಿ ಅದಕ್ಕೆ.
ಹಿಂಗೆ ಇಲ್ಲ ಇಲ್ಲ ಆಯ್ತು ನೋಡ್ರಿ, ಹಿಂಗೆ ಹೋಗ್ಬಿತ್ತದು. ಇಷ್ಟು ಚಲೋ ಡ್ರೆಸ್ ಇದು, ಭಾಳ ಉಡ್ಲೇ ಇಲ್ಲ ಮತ್ತೆ ನಾ ಈ ಡ್ರೆಸ್ನ
ಹ್ಞೂ ಹ್ಞೂ
ಒಂದ್ ಎರಡು ಸರಿ ಉಟ್ಟಿನ್ರಿ.
ಪಿಂಕಿ ಪಿಂಕಿ ಪೊಂಕಿ.
ಈ ಇಯರಿಂಗ್ ಅಂತೂ ಚಂದ ಅದಾವಲ್ಲ, ಇದಕ್ಕೆ ಮ್ಯಾಚ್ ಆದವಲ್ಲ.
ಪಿಂಟಿ ಪಿಂಟಿ ಪೋಂಟಿ
ಹ್ಞೂ
ಬರ್ರಿ ಹೋಗೋಣ.
ಪಿಂಟಿ ಪಿಂಟಿ ಪೋಂಟಿ.
ಹ್ಞೂ ಇದು ಜಗ್ಗ ಸಾವು ಮಾಡ್ದಾನ್ರಿ, ನಾ ಮನ್ಯಾಗಿದ್ದ ನೋಡ್ತೀನಲ್ಲ, ಅದಕ್ಕೆ ಅವ್ರ ಮಮ್ಮಿ ಟೈಮ್ ಪಾಸ್ ಭಾರಿ ಆಕೈತಿ.
ಪಿಂಕಿ ಪಿಂಕಿ
ಮತ್ತೆ
ಮೊಹರಮ್ ಅಲ್ರಿ, ವರ್ಷಕ್ಕೊಮ್ಮೆ ದೇವ್ರಿಗೆ ಸಕ್ಕರೆ ಹೊಸ್ಕೊಂಬರ್ಬೇಕು, ಹಾಗಾಗಿ ಹೊಂಟ್ವಿ. ಅದು ಅದ್ರ ಬೇರೆ ಗೌರ್ಮೆಂಟ್ ಹಾಲಿಡೇ ಒಂದು ಇತ್ತಲ್ರಿ. ಮನೆ ಜೊತೆ ಹೇಳಿದ್ನಲ್ಲಿ ನಿಮ್ಗೆ ಟೈಮ್ ಸ್ಪೆಂಡ್ ಆಗೈತಿ ಮತ್ತು ಮಕ್ಕಳಿಗೆ ಅದ್ರ ಬಗ್ಗೆ ಎಲ್ಲರ ಬಗ್ಗೆ ಅರಿವು ಮೂಡಿಸ್ಬೇಕು, ತೋರಿಸ್ಬೇಕು.
ಏನ್ ಗೊತ್ತ್ರಿ, ಇನ್ನೊಂದು ಈ ಹಬ್ಬ ಅಂದ್ರ ನಮ್ಮ ಊರ್ ನೆನಪಾಗತ್ತೆ. ನಮ್ಮ ಊರಾಗ ನಮ್ಮ ಊರಾಗ ಮಸ್ತ್ ಅಂದ್ ಮಸ್ತ್ ಮಾಡ್ತಾರೆ ಈ ಹಬ್ಬನ.
ಒಂದ್ ಗಂಟೆ
ಏನ್ ಮಾಡೋದು, ಅದು ಯಾವ ವರ್ಷ ಕಾಲ್ ಕೂಡಿ ಬರ್ತೈತೆ ಅಲ್ಲಿ ಹೋಗಿ ಮೊಹರಂ ಮಾಡೋದು.
ಹ್ಞೂ
ಮಮ್ಮಿ, ಅಲ್ಲ 50 ಬಾರ.
ಬಂದ್ವಿ, ಭಾರಿ ಮಾಡ್ತಾರೆ ನಮ್ಮ ಊರಾಗ.
ಇವ್ರ ಕತ್ತಲ ಅದನ್ನ ಪೂರ್ತಿ ಬೆಳತನ ಮಲ್ಕೊಳ್ಳೋದ್ರಿ ಯಾರು.
ಮಲ್ಕೊಳೋದೇ ಇಲ್ಲ. ಆಮೇಲೆ ಸುತ್ತ ಅಲ್ಲಿ ಸುತ್ತ ಹಳ್ಳಿಯಾಗ ನಡೆಯಲ್ಲ ನಮ್ಮೂರಾಗ ಮೊಹರಂ, ಗೊತ್ತೈತಿ.
ನಿಮ್ಮೂರಾಗ ಐದಾರು ಊರು ಸೇರಿಸಿ ಒಂದು ಕಡೆ ಮೊಹರಂ ಮಾಡ್ತಾರೆ ಇವ್ರ ಊರೊಳಗೆ. ನೋಡ, ಆದಷ್ಟು ಟ್ರೈ ಮಾಡೋಣ. ಇವ್ರ ತಮ್ಮ
ಸುತ್ತ ಹಳ್ಳಿ ಜನ ಎಲ್ಲ ಬಂದಿರ್ತಾರ ನಮ್ಮೂರ್ ಮೊಹರಂ ನೋಡಕ್, ಗೊತ್ತೈತಿ.
ಪಪ್ಪ
ಕ್ಲಿಪ್ಸ್ ಹಾಕ್ಸೋಣ ಅಂತಾರೆ ನಿಮ್ಮ ತಮ್ಮ ಕಡೆ ಶ್ರೇಯಸ್
ಇಲ್ಲಿ ಪಪ್ಪ
ಇದ್ರ ಹಾಕ್ತೀರಿ ಇದ್ರಾಗ.
ಓಪ.
ಒಂದಿಲ್ಲಿ
ಮತ್ತು ಇವ್ರೂರಾಗ ಪವಾಡಗಳು ಬಹಳ ಮಾಡ್ತಾರೆ ರೀ ಮೊಹರಂ ಒಳಗೆ ದೇವ್ರದ್ದು.
ಅವ್ ಕೆಂಡ ಅಗಿ ಐತಿರ್ತಾರಲ್ಲ ಅವ್ರು, ಅಗಿ ಎಲ್ಲ ಏನು ಅಗ್ನಿ ಆಗಿರ್ತಾರ, ಅದನ್ನ ತೊಗೊಂಡು ನಿಂಬೆ ಹಣ್ಣು ಮಾಡೋದು, ಅದನ್ನ ತೊಗೊಂಡು ಹೂವು ಮಾಡೋದು, ಹಿಂಗೆಲ್ಲ ಭಾರಿ ಮಾಡ್ತಾರೆ.
ಅಗ್ಗಿ ಅಂತಾರ, ಅಗ್ನಿ ಅಂತಾರ.
ನಾವು ಸಣ್ಣದಾಗೆಲ್ಲ ಕತ್ತಲ ರಾತ್ರಿ ದಿನ ಬರಕದ ಕಾಯ್ತಿರ್ತಿದ್ವಿ ನಾವು ಅದ್ ನೋಡಾಕ.
ಹ್ಞೂ
ಬೆಳತನಕ ಮಕ್ಕೊಳಲ್ರಿ ಜನ, ಎದ್ದು ಹೋಗಿ 11, 12ಕ್ಕೆ ಹೋದರ ಸಂಜೆ ಬೆಳಗ ಮುಂಜಾನೆ 5-6 ಗಂಟೆಗೆ ಹೊಳ್ ಬರ್ತಾರ.
ಹ್ಞೂ
ಅಷ್ಟು ಚಂದ.
ನಿಮ್ಮ ಆತಿಲ್ಲ ಇವ್ರ ಊರಾಗ ರೀ, ಅಂದ್ರೆ ನಮ್ಮ ಅಜ್ಜಿ ಊರಾಗ ಬಿಡ್ರಿ, ಇವ್ರ ಊರಾಗ ಹಿಂದೂಗಿನ ಜಾಸ್ತಿ ಜನ, ಇದು ಮುಸ್ಲಿಮ್ಗಿನ ಜಾಸ್ತಿ ಜನ ಹಿಂದೂಗಳೇ ಜಾಸ್ತಿ ದೇವರ ಹಿಡಿದು ಅದು ಭಾಳ ಇದು ಮಾಡ್ತಾರ.
ಅದೆಲ್ಲ ನಮ್ಮ ಹಿಂದೂ ಮಂದಿ ಮಾಡೋದು.
ಹ್ಞೂ
ಆಮೇಲೆ ಏನು ಹೇಳಾಕ್ತಿದ್ನಂತ್ರಿ,
ಏನು ಹೇಳತ್ತೈತಿ?
ನಮ್ಮೂರಾಗ ಇದು ಎಲ್ಲ ಆಲ್ಮೋಸ್ಟ್ ಹಿಂಗ ಏಜ್ ಆದಾರ ದೇವ್ರನ್ನ ಹಿಡಿತಾರ, ಗೊತ್ತೈತ್ರಿ?
ವಯಸ್ಸಾದವ್ರು.
ಅಜ್ಜಿಗಳ.
ಹ್ಞೂ ಹ್ಞೂ ಮುತ್ಯಗಳು.
ಮುತ್ತಗಳು. ಏನ್ ಮಾಡೋದ್ ನಾವು ಹಂಗ್ ನೋಡಿದ್ರ ಪದ್ಧತಿ ಪ್ರಕಾರ ನಾವು ಪಕ್ಕೀರ್ನ ಅಂತೀವ್ರಿ. ಅದು ಕೈಲಾಡಿ ಕೊಳ್ಳಾಡಕ್ಕಾಗಲ್ಲ. 3 ದಿನದ ಹಾಕ್ತೀವಿ ನಾವು. ನಾವು ಸಣ್ಣರಿದ್ದಾಗೆಲ್ಲ ಮಾಡ್ತಿದ್ಲ ನಮ್ಮವ್ವ. ಅಂದ್ರ ಒಂದು ಫಿಫ್ತ್ ವರೆಗೂ ಬರೋವರೆಗೆ ಎಲ್ರಿಗೆ ಮಾಡ್ಯಾಳ.
ಹ್ಞೂ
ಅದ್ರ ಪದ್ಧತಿ ಐತ್ರಿ, ಅದು ಆಗ್ಬೇಕು. ನಾವು ತನು ಮನೇಲಿ ಮಾಡ್ಬೇಕಿತ್ತು, ಏನ್ ಮಾಡೋದಾಗಿಲ್ಲ. ಮುಂದಿನ ವರ್ಷದಿಂದ ಮಾಡ್ಬೇಕ್ರಿ. ಅದ್ರ ಇಬ್ರು ಮನ್ಯಾಗ ಐತಿ, ಇವ್ರ ಮನ್ಯಾಗ ಐತಿ. ನೀವು ಹಾಕಿದ್ರಿ ಸಣ್ಣರಿದ್ದಾಗ?
ಹಾಕಿದ್ದು.
ನಾವು ಹಾಕಿದ್ದು ರೀ.
ಹ್ಞೂ ಈಕಿ ಪೇಷಂಟ್ ಅದಲ್ಲ ಆದ್ರೆ ಮನೆ ಎಲ್ಲ ಮಡಿ ಮಾಡ್ದ ಹಾಸಿಗೆ ಮಾಡ್ದಾಕೈತಿ.
ಅದ ಈ ವರ್ಷ ಆಗಿಲ್ಲ, ನೆಕ್ಸ್ಟ್ ವರ್ಷ. ಮಡಿ ಮಾಡಿ ಮಾಡ್ಬೇಕು.
ಇವತ್ತು ನಾವು ಹಾಸಿಗೆ ಹೋಗಿ ಇವತ್ತು ಮತ್ತೆ ಮಡಿ ಮಾಡಿ. ಆದ್ರೆ ಏನೋ ಇಲ್ಲೊಂದು ಸಕ್ಕರೆ ಹೊಸ್ಕೊಂಬರ್ನ ಮನಸ್ಸಿಗೆ ಶಾಂತಿ ನೆಮ್ಮದಿಗೆ ಇರ್ತೈತಿ. ಅದನ್ನು ಹಳೆ ಹಳೆ ಅಂತೀವಲ್ರಿ, ತಲೆ ಇಟ್ಕೊಂಗಿಂತ ಹೋಗಿ ಬರ್ತೀವ್ರಿ ಈಗ. ಅದು ಸಿಗೋಣ್ರಿ ಮುನ್ನ. ಹೊರಗಿಂದ ಒಳ ಹಾಕೋದು, ಒಳಗಿಂದ ಹೊರಗೆ ಹಾಕೋದು. ಏ ಅದೊಂದು ಹಾಕ್ಬಿಡಿ ಈ ಕಡೆ ಗೇಟಿಂದ ಗೇಟಿಗೆ ಹಾಕಿ ಬರ್ತಗಿ ಸಾಕು. ಹೋಗೋಣ, ಕಾಂಪೌಂಡ್ ಮೇಲೆ ಹಾಕ್ಬಿಡು ಒಣಗ ಹೋಗೋಣ. ಆತು ಮುಗಿತೈತೀನಿ ಇಲ್ಲಿ ಅವತ್ತು.
ಆತು.
ಚಂದ ಅದ ನೋಡಿ. ಈ ಥರ ಇರಬೇಕು ಹೆಣ್ಮಕ್ಳು ನೀಟಾಗಿ. ಸಂಸ್ಕಾರಸ್ತ್ರ ಮಗಳು ಕನ್ನಡನಾಗ, ಒಳ್ಳೆಯ ಮನೆತನದ ಹೆಣ್ಣು ಮಗಳು ಅಂತ ಹೇಳ್ಬೋದು.
ಹೆಂಡ್ತಿ.
ಈ ಥರ ಸಂಸಾರಸ್ಥ ಕಾಣಿಸ್ತದೆ. ಅದೇನು ಹುಡುಗಿ ಥರ ಈ ಟಾಪ್ ಹಾಕೊಂಡು ಅದು ಹಾಕೊಂಡು ಸರಿ ಯಾವುದು ಸೆಟ್ ಆಗಂಗಿಲ್ಲ. ಹೊಲ್ಸಿದ ಚೂಡಿ ಮತ್ತು ಈ ಥರ ಹೇರ್ ಸ್ಟೈಲ್ ಭಾಳ ಚಂದ ಕಾಣ್ತೀನಿ. ಹ್ಞೂ ನೋಡು ಆ ಕಡೆ ತಿರುಗು.
ಹೇರ್ ಸ್ಟೈಲ್.
ಹ್ಞೂ ಈ ಥರ ಒಂಥರ ಲಕ್ಷಣವಾಗಿ ಕಾಣತ್ತಿ. ಹ್ಞೂ ಇದು ಬಟ್ಟೆ ತೊಗೊಂಡು ಹೊಲ್ಸಿದ್ದೀರಿ ಇದು.
ಅದೇ.
ಹ್ಞೂ
ಹೊಲ್ಸಿದ್ದು. ಎಷ್ಟು ವರ್ಷದ್ದು? 3 ವರ್ಷದ ಡ್ರೆಸ್ ಇದು. 3 ಸಲ ಬಿಟ್ಟಿನಿ.
ಅವನ್ನ ಹಂಗೆ ಇಟ್ಬಿಡೋದು ಅವನ್ನ ಹೊಲ್ಸಿ ಹೊಲ್ಸಿ.
ನಡ್ರಿ.
ಹೋಪ ಹೋಗೋಣ ನಡಿ.
ಗಾಡ್ ಚಲೋ ಐತಿ.
ಚಲೋ ಐತೆ.
ನೋಡ್ರಿ ಎಲ್ಲ ಕಡೆ ಬಂದ್ವಿ, ಸವಾರಿ ಚಲವಾಗ್ಯದ. ಬರ್ರಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಹೋಗುಮ. ಗದ್ದಲ ಭಾಳ ಅಂದ್ರೆ ಭಾಳ ಐತ್ರಿ. ಅಂದ್ರೆ ನಮ್ಮ ನವನಗರ್ನಾಗ ಅಂದ್ರೆ ಇಲ್ಲಿ ಅಷ್ಟೇ ಶಿಲ್ಪ ಇದ ಮೇನ್ ಎಲ್ಲ ಸರ್ಕಲ್ ಒಳಗೆ ಎಲ್ಲ ದೇವ್ರು ಕೂಡ್ತಾವು. ಆ ಕಡೆ ಈ ಕಡೆ ಆಜು ಬಾಜು ಬಂದಿದ್ವು. ಹವಾಜ್ ಭಾಳ ಅದ ರೀ. ಹೋಗು ಹೋಗಿ ನೀನು ಹೋಗಿ ಜೇಜಿ ಮಾಡ ಬಾ, ಸ್ವಲ್ಪ ಇದು ಮಾಡ ಹೊಡಿ ನೀನು.
ಎರಡು ಸಲ ಮುಚ್ಕೊಂಡು ಇರುವ ದೃಶ್ಯ ದೇವಸ್ಥಾನ ತೋರಿಸಿವಿ. ಇಲ್ಲಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಈಗ ಅಲ್ಲಿ ದೇವ್ರ ನೋಡೋಕೆ ಹೋದಲ್ರಿ. ಸಾವಿರ ನೋಡೋಕೆ ಟೈಮ್ ಇತ್ತಿನ ಉಳಿತೆ. ಮತ್ತು ಮನೆಗೆ ಹೋಗಿ ಏನು ಮಾಡೋದು ಅಂಥೇಳಿ ಮತ್ತು ಮನು ಎಲ್ಲರ ಕರ್ಕೊಂಡು ಹೋಗ್ಪಪ್ಪ ಅಂತಂದ. ಈಗ ನೋಡ್ರಿ, ನಾವು ಬಂದೇವಿ ಮುಚಖಂಡಿ ಕೆರೆ ನೋಡಾಕ. ಎಷ್ಟು ಚಂದ ಐತಿ. ಈಗ ಮಳೆಗಾಲ ಅಲ್ರಿ, ಎಲ್ಲ ಹಸಿರು ಹಸಿರಾಗಿ ಚಂದ ಕಾಣತೈತಿ. ಈ ಕಡೆ ಗಾರ್ಡನ್ ಮಾಡತ್ತಾರ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ನೋಡ್ರಿ, ರೆಡಿ ಮನು, ಖುಷಿ ಆತ ಮನು? ಅಲ್ಲಿ ನೀರು ಏನೋ ಬೀಳಾಕತ್ತವ ಅನ್ನತ್ತರು, ನೋಡು ಬೀಳಾಕತ್ತವ ಇಲ್ಲ ನಂಗೂ ಗೊತ್ತಿಲ್ಲ.
ಅಲ್ಲಿ ಮೇಲಿಂದ ಬೀಳ್ತೈತಿಲ್ಲ ಅದು.
ಹಾಂ, ಅಲ್ಲಿ ಮೇಲೆ ಹತ್ತು ಮೇಲೆ ಐತೆ ನೋಡು, ಬೀಳಾಕತ್ತ ಇಲ್ಲ ಗೊತ್ತಿಲ್ಲ. ಹನ್ನೊಂದು ಅಲ್ಲೊಂದು ಮೇಲೆ ಗೊತ್ತಾಗತ್ತೆ.
ಬರ್ರಿ, ನಂಗೆ ದಾರಿ ಗೊತ್ತಿಲ್ಲ, ಭಾಳ ವರ್ಷ ಆತು ಬಂದಿಲ್ಲ.
ಹೌದ್ರಿ, ಬರ್ರಿ ಮುನ್.
ನಿಂಗೂ ಗೊತ್ತಿಲ್ಲ ಮುಂದೆ, ಹೌದು.
ಇಲ್ಲೇ ಫೋಟೋ ಶೂಟ್ ಎಲ್ಲ ನಡೆಯತ್ತವ್ರಿ. ಆ ಮುಚ್ಕಂಡಿಗೆ ಬಂದು ಇದು ಸಾರಿ ನವನರ್ಗೆ ಬಂದ್ಮೇಲೆ ಇಲ್ಲಿ ಒಟ್ಟ ಬೆಳೆ ಬೆಳೆದಿರ್ತಿಲ್ಲ, ಯಾವಾಗಲೂ ನೀರು ನಿಂತಿರೋದು. ಈ ವರ್ಷ ಫಸ್ಟ್ ಟೈಮ್ ಹೆಸರು ಹಾಕ್ಯಾರ ನೋಡಿ, ಎಷ್ಟು ಚಂದ ಕಾಣತೈತಿ. ಇಲ್ಲ ನೀರು ಇರ್ತಿತ್ತು ಅವಾಗ, ಹೊಲ ಮಾಡಿಬಿಟ್ಟಾರ ನೋಡಿ. ಏ ನಿಮ್ಮ ಅಜ್ಜಿ ಅದು ಹೊಲ ಹಿಂಗೆ ಆಯ್ತು ಹೆಸರಿನ ಮನು, ಹೆಸರು ಬಿತ್ತಾರ ಹಿಂಗೆ ಐತೆ ಸೇಮ್ ಈಗ.
ಇದಕ್ಕೆ ಚಲೋ ಐತೆ ಅದು.
ಅಲ್ಲೇ ಹೆಸರು ಇದಕ್ಕೆ ಚಲೋ ಐತೆ. ಹಾಂ, ಅವ್ರ ಅವರ ಹೊಲ ಇವ್ರಿಗಿನ ಚಲೋ ಐತೆ. ಆದ್ರೆ ನೀರು ಬೀಳಾತಿ ಸ್ವಲ್ಪ ಬಂದಾಗೈತಿ. ಅಲ್ಲಿ ನೀರು ಬಿದ್ದಿದ್ರೆ ಇಲ್ಲಿ ಬೆಳೆ ಬರ್ತಿದ್ದಿಲ್ಲ. ಇಲ್ಲ, ನಿಮ್ಮ ಅಪ್ಪನ ಹೊಲ ಚಲೋ ಐತೆ. ವಾ ಸೂಪರ್. ನಿಂದಲ್ಲಿ ಇಟ್ ಮನು ಹಿಡ್ಕೊ.
ಅವನು
ಹಾಂ ಹಾಂ ನಡ್ರಿ. ಅವಾಗ ನೀರು ಬೀಳ್ತೈತಿ, ಈಗ ನೀರು ಇಲ್ರಿ. ನೀರು ಇದ್ದಿದ್ರೆ ಇದು ಇಷ್ಟು ಇರ್ತಿದ್ದಿಲ್ಲ, ಇಲ್ಲೆಲ್ಲ ನೀರು ನಿಲ್ತೈತೆ. ನೀರು ಬಿಡ ಹತ್ತಿಲ್ಲ ಈಗ.
ಅಲ್ಲ, ಇದು ವ್ಯೂ ನೋಡ್ರಿ.
ಹಾಂ, ಇದು ಇವು ನೋಡ್ರಿ, ಟಾಪ್ ವ್ಯೂ. ಇದು ನೋಡ್ರಿ ನಮ್ಮ ಮುಚಖಂಡಿ ಕೆರೆಯ ಉದ್ಯಾನವನ ನೋಡ್ರಿ.
ಏನಪ್ಪ
ಎಲ್ಲ ರೆಡಿ ಮಾಡಾಕತ್ತಾರ, ರೆಡಿ ಒಳಗದ. 1882ನೇ ಇಸ್ವಿ ಒಳಗೆ ಕಟ್ಟಾರ. ಕಲ್ಲಾಗ ಎಷ್ಟು ಚಂದ ಬರ್ದಾರ, ನೀವು ಆಗಲೇ ನೋಡಿದ್ರಿ ನೋಡಿದ್ರಿ ಅನ್ಕೋತೀನಿ.
ನೋಡ್ರಿ, ಅಲ್ಲಿ ಎಷ್ಟು ಚಂದ ಮಾಡ್ಯಾರ.
ಹಾಂ, ತೋರ್ಸಾತೀನಿ ಅದನ್ನ.
ಭಾರಿ ಐತದ.
ಕುಂದ್ರಾಕ ಅಲ್ಲೆಲ್ಲ ನೀರು ಕಾರಂಜಿ ಟೈಪ್ ನೀರು ಬಿಡಾಕ ಮಾಡ್ತಾರೆ.
ಹ್ಮ್ ಹ್ಮ್
ಈ ಥರ ಮಾಡ್ಯಾರಲ್ಲ, ಏನದು
ಎಲ್ಲಿ ಆಲ್ಮಟ್ಟಿ.
ಆಲ್ಮೆಂಟ್ ಟೈಮಾಗ ಮಾಡೋದು. ದೊಡ್ಡದೈತಿ ಇದು, ಸಣ್ಣದು ಅಂತಪರ ಏನಾಗಲ್ಲ ಇದೊಂದು ಕುಂದ್ರಾಕ.
ಅಲ್ಲಿ ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿದ್ ಚಂದ ಇರ್ತಾವು ಅಲ್ಲ ಮಾಡಕ್.
ಹ್ಞೂ ಈ ಆಟ ಆಡತ್ತ ಸಣ್ಣ ಹುಡ್ರ ಜೊತೆ.
ಹಿಡ್ಕಂದ
ವಾವ್, ನೀನು ಹೋಗು ಹೋಗು ಅಲ್ಲೇ ಅಲ್ಲಿ ಹೋಗು, ಅಲ್ಲಿ ಮಮ್ಮಿ ಹತ್ರ ಹೋಗು.
ನಂಗೆ ಹಿಡಿಲ್ಲ.
ಸೂಟಿ ಐತ್ರಿ, ಇಲ್ಲಿ ಬರೋ ಜನ ಬಂದಾರ ನೋಡಾಕ. ಆದ್ರೆ ನೀರು ಬಿದ್ರೆನ ಭಾರಿ ಮಜಾ ನೋಡಕ್ಕೆ. ಇಲ್ಲಿ ನೀರಿಲ್ಲ, ನೀರು ಬೀಳೋ ಪ್ಲೇಸಸ್ ಎಲ್ಲಿ ಬೀಳ್ತೈತೆ ಅಂತ ತೋರಿಸ್ತೇನೆ ನಿಮಗೆ. ನಾವಿಲ್ಲ ಮಗ್ಳು ಇರ್ತೀವಲ್ಲ, ಇಂಥವೆಲ್ಲ ಪ್ಲೇಸ್ ತೋರ್ಸಕ್ಕೆ ಹೋಗಿಲ್ರಿ. ಆದ್ರೆ ನಾವು ಭಾಳ ದಿವ್ಸಕ್ಕೆ ಬರಾಕತ್ತೀವಿ ಅಂತ ತೋರ್ಸಾತ್ತೀನಿ. ಇಲ್ಲೆಲ್ಲ ಭಾರಿ ಡಿಫ್ರೆಂಟ್ ಐತಿ, ಎಲ್ಲ ಚೇಂಜ್ ಚೇಂಜ್ ಮಾಡಿಬಿಟ್ಟಾರ ನೋಡ್ರಿ ಇಲ್ಲಿ. ಇದೆಲ್ಲ ಸ್ಟೆಪ್ ಏನೇನೇನೋ ಕಟ್ಟಿದ್ದು ಅವನ್ನೆಲ್ಲ ಒಡೆದು ಮತ್ತೆ ಕಟ್ಕೊಂಡಾರ ನೋಡು, ಚಂದ ಮಾಡ್ಯಾರ.
ಇದು ಆಗಕ್ಕಿಂತ ಮುಂಚೆ ಇಲ್ಲಿ ಏನಿತ್ತು ಖಾಲಿ ಅವ.
ಏ ತನು, ನೀನು ಹಿಂಗೆ ಹಾಕಿದ್ ನೋಡಿ ಸಣ್ಣ ಇದ್ದಾಗ ಪಾಪ. ಏ ನೋಡ್ರಿ, ನೀಟಾಗಿ ಅನ್ಸತೈತಿ ನಮ್ಮ ಮುಚ್ಕಂಡಿಯ ಉದ್ಯಾನವನ.
ಯಾವಾಗ ರಿಪನ್ ಕಟ್ಟಿ ಆಗಿತ್ತ ಗೊತ್ತಿಲ್ಲ ರೀ. ಒಟ್ಟು ರೆಡಿ ಅಂತೂ ಆಗ್ಯದ. ಇನ್ನೂ ಸ್ವಲ್ಪ ಕೆಲಸ ಅದಾವ ಅಂತ ಕೇಳಿದೆ ನಾವು ಅಲ್ಲೇ.
ಇನ್ನೂ ಹಾಕಿಲ್ಲ.
ಡೇಟ್ ಫಿಕ್ಸ್ ಮಾಡಿಲ್ಲ ರೀ ಇನ್ನು. ಏ ಪಾಪ ಐತಿ ಕೆಳಗೆ ನಮ್ಮ ತಲೆ.
ಎಷ್ಟು ಚಂದ ಐತಿ ಗೊತ್ತ್ರಿ ನೇಚರ್. ಇವ್ರಂತೂ ಭಾಳ ಖುಷಿಯಾಗಿದ್ರು ತನವನವರೆಲ್ಲ. ಇಲ್ಲಿ ನೋಡಿ ಈ ಕಡೆ ಅದಾವಲ್ಲ, ಇವ್ ಪೂರ್ತಿ ಓಡಾಡಕತ್ತೇನ.
ನೋಡ್ರಿ ಎಲ್ಲೋಗಂತಾನು ಒಬ್ಬ ಅಲ್ಲಿ ಓಡೋಣ ಎಲ್ಲೋಗ್ಯದ ನೋಡ್ರಿ. ನೋಡ್ದ ಭಾಳ
ಒಂಥರ ಹೆಂಗೈತಿ ಗೊತ್ತ್ರಿ, ಜೋಡಿ ಹಕ್ಕಿಗಳು ಬಂದು ಟೈಮ್ ಸ್ಪೆಂಡ್ ಮಾಡೋಂಥ ಪ್ಲೇಸ್ ಅಲ್ರಿ.
ಭಾಳ ಜನ ಬರ್ತೈತಾರಲ್ಲ ಶನಿವಾರ ಆಯ್ತಾರ.
ಹಾಂ, ಭಾಳ ಅಂದ್ರೆ ಭಾಳ ಚಂದ ಐತೈತಿ. ಈ ಕಡೆ ಗುಡ್ಡ, ಈ ಕಡೆ ದೇವಸ್ಥಾನ, ಗಾರ್ಡನ್ನು, ಹೊಲ, ಟೋಟಲಿ ನೇಚರ್ ಸ್ವರ್ಗ. ಆ ನೀರೊಂದು ಮೈನಸ್ ನೋಡ್ರಿ, ಅದೊಂದು ಇದ್ದಿದ್ರೆ ಭಾರಿ ಆಗಿರೋದು. ಗುಡ್ಡ ನೋಡ್ರಿ ಎಷ್ಟು ಚಂದ ಐತಿ, ಹತ್ತಕ್ಕೆ ಈಸಿ ಐತಿ ನೋಡ್ರಿ. ಕಲ್ಲು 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 ಐತಿ.
ಸಮೀಪ ಕಾಣಿಸ, ದೂರಿಂದ ನೋಡ್ರಿ ಭಾಳ ಚಂದ ಕಾಣಿಸ್ತೈತಿ. ಹಸಿರು ಮಳೆಗಾಲ ಎಲ್ಲ ಹಸಿರು ಹಸಿರು ಭಾಳ ಚಂದ ಕಾಣಿಸುತ್ತೆ.
ಹಾಂ, ಅದು ಭಾರಿ ಚಂದ ಕಾಣುತ್ತೆ. ಹಾಂ,
ಒಂದು ವರ್ಷ 2 ವರ್ಷ ಆಗಿರ್ಬೇಕು ಮೊದಲೆಲ್ಲ ಐತಿ ನೋಡ್ರಿ. ಇಲ್ಲಿ ನೀರು ಹೋಗೋದಿಲ್ಲ, ಇಲ್ಲೇ ದಾರಿ ಕೆಳಗೆ ಹೋಗಿ ನಿಂತಿರ್ತೀವಿ ನೀರ್ ಹತ್ರ. ಇದೆಲ್ಲ ಜಾಲಿ ಹಾಕಿ ಕಟ್ ಮಾಡಿ
ಭಾಳ ಚಂದ ಬೀಳ್ತೈತೆ ಅದು ನೀರಲ್ಲಿ, ಅಲ್ಲಿಂದ ಭಾರಿ ಕಾಣೋದು. ಆಯ್ತು ರೀ, ಒಂದು ತಾಸು ಆತೆ ನಾವು ಇಲ್ಲಿ ಬಂದು. ಆಗೈತೇನ್ರಿ ತಾಸು ಆತ್ರಿ ನಾವು ಬಂದು. ಎಲ್ಲರೂ ಹೋದ್ರು, ಎಷ್ಟು ತುಂಬಿತ್ತಿದ್ರು ಮಂದಿ, ಎಲ್ಲರೂ ಹೋದ್ರು, ನಾವು ಅಷ್ಟೇ ಹೋಗ್ಕೊಂಡ್ವಿ.
ಮಳೆ ಬರತ್ರಿ ಸಣ್ಣಗ.
ಮಳಿನೂ ಬರಕತ್ತೈತ್ರಿ ಸಣ್ಣಗೆ. ಹೋಗೋಣ ಈಗ ದೇವಸ್ಥಾನ ಕಡೆ.
ಈಗ ಶಿಲ್ಪ ಚೆನ್ನಾಗಿ ತೋರಿಸ್ತಾ ನೋಡ್ರಿ ಗಾರ್ಡನ್. ನಾವು ಅದನ್ನ ತೋರಿಸ್ತೀನಿ ಹಿಂಗೆ ನೋಡುವ ನೀವು. ಫೋಟೋ ಶೂಟಿಂಗ್ ಮಾತ್ರ ಭಾರಿ ಐತೆ ನೋಡ್ರಿ. ನಮ್ಮ ಮೇಡಮ್ ಫೋಟೋ ಶೂಟಿಂಗ್ ನಿಂತಾರ ಈಗ. ಭಾಳ ಚಂದ ಬರುತ್ತಲ್ಲ ಇದು. ಅದ್ರಾಗ ಈಗ ಮತ್ತೆ ಇದು ಗಾರ್ಡನ್ ನೋಡ್ರಿ ಹಿಂಗೆ. ಎಷ್ಟು ಗಾರ್ಡನ್ ಬಗ್ಗೆ ಎಷ್ಟು ಹೇಳಿದ್ರೆ ಸಾಲದು. ಕಿರಣ್ ದೇವ್ರ ಗುಡಿ ಕಳಸ ನೋಡ್ರಿ. ನೀವು ಕೌಂಟ್ ಮಾಡಿರಿ, ನಮ್ಮ ಮುಚಖಂಡಿ ಕೆರೆಯ ಬ್ರಿಡ್ಜನ್ನು ಕಟ್ಟಿ ಎಷ್ಟು ವರ್ಷ ಆಗಿರ್ಬೋದು ಅಂತ ಕಮೆಂಟ್ ಮಾಡಿರಿ. ಕಲ್ಲಾಗ ಅದು ಎಷ್ಟು ಚಂದ ಬರ್ತಾರೆ ನೋಡ್ರಿ.
1 8 8 2 1.
ಇದು ಎಂದೆಂದಿಗೂ ಚಿರಂಜೀವಿ ಇದ್ದಂಗೆ ನೋಡ್ರಿ. ಆ ಅಕ್ಷರ ಯಾವಾಗಲೂ ಅಕ್ಷರ ಬರ್ದ್ಬಿಟ್ರೆ 1582ನೇ ಇಸ್ವಿಯೊಳಗೆ ಕಟ್ಟಾರಂತೆ ಬ್ರಿಡ್ಜ್. ಏನೇನೂ ಆಗಿಲ್ಲ. ಈಗಿನ ಕಾಂಟ್ರಾಕ್ಟರ್, ಈಗಿನ ಇಂಜಿನಿಯರ್ ನೋಡಿದ್ರೆ ಇವ್ರನ್ನೆಲ್ಲ ನೋಡಿ ಕಲಿಬೇಕು ಅವ್ರೀಗ. ಅಷ್ಟು ಚಂದ ಕಟ್ಟಾರ. ಈಗ ನೋಡ್ರಿ, ಮೊನ್ನೆ ನಮ್ಮ ಯುವರೊಬ್ರು ಹೋಟೆಲಿಗೆ ಬಂದಾಗ ಕಮೆಂಟ್ ಮಾಡಿದ್ರು, ನೀವೆಲ್ಲರೂ ಭಾಳ ಜನ ಅಂತೀರಿ ಪೇಪರ್ ದೋಸೆ ತಗೋರಿ ಕರೆಕ್ಟ್ ಆಗ್ತೈತಿ ಅಂತ ಹೇಳಿದ್ರು. ಆಮೇಲೆ ಪೇಪರ್ ದೋಸೆ ತೊಗೊಂಡ್ರೆ ಉಳಿತಾಯನೇ ಆಗ್ತೈತಿ ರೀ ಸ್ವಲ್ಪ. ಡಬಲ್ ದೋಸೆ ಬರ್ತಾವೆ, ಇದಕ್ಕೆ 65 ರೂಪಾಯಿ ಅಂದ್ರಿ. ಇಲ್ಲ,
ಬಿಸಿ ಇಲ್ಲ ನೋಡಿ, ತಣ್ಣಗೈತೆ ಅಕ್ಕ.
ಅದು ಲೇಟಾಗಿ ಕೊಟ್ಟ ನಾನು ರೆಡಿ ಮಾಡೋ ನಮ್ಗೆ.
ಹಾಂ, ರೆಡಿ ಮಾಡಿಟ್ಟು ಬಾ ಬತ್ತ.
ಪೇಪರ್ ದೋಸೆ ತಿನ್ನತ್ತೆ ನೋಡ್ರಿ. ಲೇಟ್ ಆತ್ರಿ ಮನೆಗೆ ಹೋಗಕ್ಕೆ 3 ಗಂಟೆ ಆಗಿಬಿಡುತ್ತೆ. ಮತ್ತು ಅವ್ರ ಮನೆಗೆ ಅವಾಗ ಏನು ಅಡುಗೆ ಮಾಡ್ಬೇಕಂತೇಳಿ
ಹೋಗಿ ಚಗ್ಗೆ ಮಾಡ್ಬೇಕ್ರಿ ಅದಕ್ಕೆ.
ಚಂಗೆ ಮಾಡ್ಬೇಕು. ಚಂಗೆ ಅಲ್ರಿ, ಮೊಹರಂದ ಹಬ್ಬದ ಅದಕ್ಕೆ ಚಂಗೆ ಮಾಡ್ತಾಳ್ರಿ. ಇಲ್ಲಿ ತಿನ್ಕೊಂಡು ಹೋಗ್ತೀವಿ ಅದಕ್ಕೆ ದೋಸೆನ ಲೈಟಾಗಿ. ಪೇಪರ್ ದೋಸೆ ತಿನ್ನೋದ್ರೆ ಒಂದು ಲಾಭ ಐತ್ರಿ. ಒಂದು ಮಸಾಲೆ ದೋಸೆ 50 ರೂಪಾಯಿ ಅಂತ, ಪೇಪರ್ ದೋಸೆ 65 ರೂಪಾಯಿ ಅಂತ. 65 ರೂಪಾಯಿ ಡಬಲ್ ದೋಸೆ ಬಂದ್ಬಿಡ್ತೈತಿ. ನೆಕ್ಸ್ಟ್ ಪನ್ನೀರ್ ಪಲಾವ್ ಹೇಳ್ರಿ ಸ್ವಲ್ಪ ಇವತ್ತು. ನೋಡಿ ಹೆಂಗೈತೆ ನೋಡಿ, ಟೆಸ್ಟ್ ಮಾಡ. ಪನ್ನೀರ್ ಪಲಾವ್ಗೆ ಸಾಂಬಾರು ಕೊಟ್ಟಿಲ್ಲ, ಆನಿಯನ್ ಮತ್ತು ಮೊಸರು ಚಟ್ನಿ ಕೊಟ್ಟಾರ್ರಿ. ನೋಡ್ರಿ, ತನು ಮನೆಗೆ ತನು ಜ್ಯೂಸ್ ಅಂತ ಹಠ ಮಾಡತ್ತಿದ್ದ, ಭಾಳ ದಿವಸ ಆಗಿತ್ತು. ಖುಷಿ ನೋಡ್ರಿ, ಅವ್ನು ಇಷ್ಟೊತ್ತನ ಶಟಂಗ್ ಬಂದ್ಬಿಟ್ಟಾನ್ರಿ. ಶೋಗ್ಲಾಡಿ ಇಟ್ಟು ಶೋಗ್ ಮಾಡ್ತಾನ್ರಿ ಇವ.
ಕುಡಿ. ಬಂತ ಚಲೋ ಐತೆ, ಚಲೋ ಐತೆ. ಹಾಂ, ಎತ್ತರ ಐತೆ ಕೈ ನೋಡ್ರಿ ಪಾಪ ಅದಕ್ಕೆ.
ಎತ್ತರ ಐತೆ. ತೋ ಇಡಿ.
ಗಟ್ಟ ಹಿಡ್ಕೋ ಕೈಯ.
ಕೆಳಗೆ ಬಂತ.
ಹಿಡ್ಕೋ.
ಹೋಗಿದೆ ಪಗಟ್ ಹಿಡ್ಕೊ. ಇಬ್ರಿಗೂ ಜ್ಯೂಸ್ ಕೊಡ್ತೀನಿ ರೀ ಒಂದು ಬೈಟು. ನಿಂಗೆ ಮತ್ತೇನು ಬೇಕು? ಹಸಿ ಭಾಳ ಆಯ್ತಂತ ಮತ್ತೇನಿದೆ? ಮೊಸರು ಕುಡಿದ್ರೆ ಖುಷಿ ನೋಡ್ರಿ. ಇಷ್ಟು ಸಟ್ಕೊಂಡು ಕುಂತಿದ್ದೇವ, ಈಗ ಜ್ಯೂಸ್ ಬಂದ್ಮೇಲೆ ಖುಷಿ ಆಗ್ಯಾನ ಅಲ್ತಾನು?
ಪಾಪ ಇದು ಮನೆ.
ಖುಷಿ ಆಯ್ತು. ಹ್ಞೂ.
ಚಟುವಟಿಕೆಗಳು ಇರ್ತಿ, ಅದಕ್ಕೆ ಹಂಗ ಮಾಡ್ತೀನಿ. ಹಿಂಗೆ ಕೈ ಕೈ ಕಟ್ಟ್ಯಾಕ ಮಾತಾಡ್ಸ್ಬೇಕು ನೋಡಿ ನೀನು.
ಹ್ಞೂ, ಹೇಳ್ರಿ ಮೇಡಮ್. ನಿನಗೆ ಕಾಣತ್ತಲ್ಲ ಬ್ಲ್ಯಾಕ್ ಬ್ಲ್ಯಾಕ್.
ಹಂಗೆ ಇಲ್ಲ.
ಭಾರಿ ಇರ್ತತ್ತಲ್ಲ, ಲೊಕೇಶನ್ ಮೇಲೆ ಹೋಗ್ತದ, ಜಾಗದ ಮೇಲೆ.
ಹ್ಞೂ ಹ್ಞೂ
ಹಿಂಗೆ ಮಾಡಿದ್ರೆ ಓಕೆ, ಮಾತಾಡ.
ಸ್ನೇಹಿತರೆ, ಈಗ ನಾವು ಹೋಗಿ ಬಂದ್ವಿ ರೀ, ಎಲ್ಲ ಮುಗಿಸ್ಕೊಂಡ್ ಬಂದ್ವಿ, ಹೊರಗಡೆ ತಿನ್ಕೊಂಡು ಎಲ್ಲ ಆಯಿತು.
ಹ್ಞೂ
ಒಂದು ವಿಷಯವಾಗಿ ನಾವು ಒಂದು ನಿರ್ಧಾರ ಮಾಡಾಕತ್ತೀವಿ. ಅಂದ್ರೆ ಮನೆ ವಿಷಯವಾಗಿ ರೀ. ನೀವು ಸುಮಾರು ಜನ ಹೇಳಿರಿ, ನೀವು ಮನೆಯೆಲ್ಲ ಚೆನ್ನಾಗಿ ಕರೀರಿ, ಮುಂದೆ ನೀವು ಯಾಕಷ್ಟು ಜಾಗ ಸುಮ್ಮನೆ ವೇಸ್ಟ್ ಆಗಿ ಬಿಟ್ಕೊಂಡಿರಿ ಅಂತ ಎಲ್ಲ ಹೇಳಾಕತ್ತೀರಿ.
ಹ್ಞೂ
ಅದಕ್ಕೆ ನಾನು ಯಜಮಾನ್ರು ಕುತ್ಕೊಂಡು ಇಷ್ಟು 6 ತಿಂಗಳ ಆತ ಟೈಮ್ ನಾವು ಈ ಮನೆಗೆ ಬಂದು ಡಿಸ್ಕಸ್ ಮಾಡೀವ್ರಿ.
ಹ್ಞೂ
ಅಂದ್ರೆ ನೀವು ಏನು ಅನ್ಸುತ್ತೆ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಈ ಮನೆ ವಿಷಯವಾಗಿ ಸುಮಾರು ನಿಮ್ಗೆ ಸಜೆಷನ್ ಭಾಳ ಯೂಸ್ ಮಾಡ್ಕೊಂಡ್ವಿ ನಾವು. ಹಾಗಾಗಿ ಏನಪ್ಪ ಅಂದ್ರೆ ಇದು ನೀವು ಈ ಮೇಲೆಲ್ಲ ಶೀಟ್ ಒಂದಿಷ್ಟು ಜನ ಹೇಳಿರಿ, ಒಂದಿಷ್ಟು ನಾವು ಕೆಂಪು ಹಂಚ್ ಬರ್ತಾವಲ್ರಿ, ಅದು ಆ ಥರ ಹಾಕೋರಿ ಅಂತ ಹೇಳಿರಿ.
ಹಂಚು.
ಮಮ್ಮಿ, ನನಗೆ ಬಬಲ್ಸ್ ಆಟದ ಬೇಡ.
ಓಮ. ಹ್ಞೂ ಸರಿ.
ಹ್ಞೂ, ಸರಿ ಬಿಡು
ಬೇಕಾ?
ಅಂತ ಹೇಳಿರಿ.
ಆ ಥರ ಎಲ್ಲ ಹೇಳಿದ್ ನಮ್ಮ ನಡು ನಡು ಮಕ್ಳು ಏನು ಚೀರ್ತಾರ. ಒಂದ್ಸರಿ ನಿಮ್ಗೆ ಮೇಕಿಂಗ್ ವಿಡಿಯೋ ಹಾಕ್ತೀವ್ರಿ, ನಿಮ್ಗೆ ಗೊತ್ತಾಗತ್ತೆ ನಿಮ್ಗೆ ನಾವು ಎಷ್ಟು ಕಷ್ಟಪಟ್ಟಿರ್ತೇವೆ. ಹಂಗೆ ಬರ್ತಾರ ಅವ್ರು ನಡು ನಡುವ.
ಏನರ ಮಾತಾಡ್ಬೇಕಾದ್ರೆ
ಅವನ್ನ ಸಂಭಾಳಿಸಿ ಮತ್ತೆ ಅದ ವಿಷಯ ಬರ್ಬೇಕಂದ್ರೆ ಮರ್ತ ಹೋಗ್ಬಿಟ್ಟಿರ್ತೀನಿ ಯಾವ ವಿಷಯ ಮಾತಾಡಕತ್ತಿದ್ನಿ ಅನ್ನೋದು. ಏನು ಹೇಳ್ತಿದ್ದೆ? ಹಾಂ, ಅದೇ ರೀ, ಆ ಥರ ಎಲ್ಲ ಕಮೆಂಟ್ ಹಾಕಿರಿ. ಇಲ್ಲಾಂದ್ರೆ ಎಷ್ಟೋ ಜನ ಏಕ ಮಾಡ್ಕೊಂಡಿದ್ದು ಆಕಿತ್ತಲ್ಲ, ಮನೆ ದೊಡ್ಡದಾಕಿತ್ತು ಅಂತ ಎಲ್ಲ ಹೇಳಿರಿ. ಆದ್ರೆ ನಮ್ಗೆ ದುಡ್ಡಿಂದು ಅಭಾವ ಭಾಳ ಇತ್ತು ರೀ ಅವಾಗ. ಹಾಗಾಗಿ ಎಷ್ಟು ಐತೆ ಅಲ್ಲ, ಈಗೂ ಐತಿ, ಸ್ವಲ್ಪ ಕೈ ಯಾರೈತಲ್ರಿ ಹಂಗೆ ಸ್ವಲ್ಪ ಸಾಲ ಐತಿ ಬಿಡ್ರಿ ಖರೆ.
ಈಗೇನು ದುಡ್ಡಿನ ಅಭಾವ ಇಲ್ಲ. ಹಾಂ, ಹ್ಞೂ, ಕೈ ಹರಿಯತ್ತೆ.
ಇದು ನಮ್ಗೆ ಹಂಗೆ ಅನ್ಸತೈತಿ.
ಇಲ್ಲಿ ಸಮಸ್ಯೆ ಭಾಳ ಆಗತೈತೆ ರೀ. ಇಲ್ಲೆಲ್ಲ ಐಟಮ್ ನೋಡಿ ಹೊರಗೆ.
ಇಲ್ಲಿ ಏನಾದ್ರು ಚಾಟ್ ಇದ್ದಿತ್ತಂದ್ರೆ ನಾವು ಸ್ವಲ್ಪ ಕೆಡ್ತಾನೆ ಇರ್ಲಿಲ್ಲ ರೀ.
ಅದಕ್ಕೆ ಮ್ಯಾಲೆ ಏನು ಪ್ಲಾನ್ ಅಂತಂದ್ರೆ ಏನಿಲ್ಲ ರೀ, ಮ್ಯಾಲೆ ಸೀಟ್ ಹಾಕ್ಬೇಕು ನೋಡ್ರಿ. ಈಗ ನಾ ಬರೋದ್ನಾಗಲ್ಲ ಒಂದು ಮನೆ ನೋಡಿದ್ರೆ ಮಾಡ್ಯಾರ ಅವ್ರು ಹಂಗೆ.
ಹ್ಞೂ
ಮುಂದೆ ಇದು ಹಿಂಗೆ ಮಾಡ್ಕೊಂಡು ಮ್ಯಾಲೆ ಸೀಟ್ ಹಾಕೊಂಡಾರೆ 4 ಸೀಟ್. ಅಂದ್ರೆ ಒಂದು ರೂಮಿನ ಜಾಗನಾಗ ಒಟ್ಟು ಮಾಡ್ಕೊಂಡಾರ.
ಹ್ಞೂ
ಯಾರು ಬಂದ್ರೆ ಇರಾಕು ಆಗ್ತೈತೆ ಅಲ್ಲಿ. ಹೆಚ್ಚಿನ ಸಾಮಾನು ಅಲ್ಲಿ ಶಿಫ್ಟ್ ಮಾಡಿ ಇದು ಕುಲಾನೇ ಬಿಟ್ಕೋಬೋದು, ಈಜಿ ಆಗ್ತೈತಿ. ಹಂಗೆ ಮಾಡ್ಕೊಂಡು ಬಿಟ್ರೆ.
ಆಮೇಲೆ ಹಂಗೆ ಇಲ್ಲ, ನಾವು ಏನಾದ್ರು ಸ್ವಲ್ಪ ನಮ್ಗೆ ಅದರಿಂದನ ಏನಾದ್ರು ಒಂದು ಸ್ವಲ್ಪ ದುಡಿಮೆ ಖರ್ಚಿಗೆ ಬೇಕಾಗತ್ತಾ ಆಗತ್ತಾ ಮಾಡ್ಕೋಬೇಕಂದ್ರು ಯಾರಿಗಾದ್ರೂ ಹಿಂಗೆ ಬ್ಯಾಚುಲರ್ಸು ಸ್ಟೂಡೆಂಟ್ಸಿಗೆ ಹಿಂಗೆ ರೂಮ್ ಕೊಡೋಕೆ ನಡಿತೈತೆ ರೀ ಮೇಲ್ ಮಾಡ್ಕೊಂಡ್ರೆ.
ಹ್ಞೂ
ಅಲ್ಲಿ ನೋಡಿದ್ವಿ ನಾವು ಈಗ ಒಂದು ಮನೆ ಇಲ್ಲೇ ಮುಂದೆ ಐತ್ರಿ, ಆ ಥರ ಮಾಡ್ಬೇಕನ್ನೋ ಯೋಚನೆ ಐತಿ.
ಹ್ಞೂ
ಅಲ್ಲಿ ನೋಡಿದ್ದು ಇವತ್ತು ಬಿಡ್ರಿ, ಆದ್ರೆ ಯೋಚನೆ ಬಂದು ಭಾಳ ದಿನ ಆತು ನಮಗೆ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಇದನ್ನ ಶೀಟ್ಸ್ ಹಾಕೊಳೋದು, ಇದನ್ನ ಯೂಸ್ ಮಾಡ್ಕೋಬೋದು, ಇಲ್ಲ ಮೇಲ್ ಹಾಕಿದ್ರೆ ಹೆಂಗಾಗತ್ತಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಎರಡರಾಗ ಒಂದಂತೂ ಮಾಡ್ತೀವಿ ರೀ ಈಗ.
ಹ್ಞೂ
ಅದಕ್ಕೆ ಒಂದು ಚೇಂಜ್ ನಮ್ಮ ಮನೆ ಒಂದು ಸ್ವಲ್ಪ ಏನಂತ ದೊಡ್ಡದು ಮಾಡ್ಕೊಳಕತ್ತೀರಿ ಇನ್ನೊಂದು ಸ್ವಲ್ಪ.
ಹ್ಞೂ ಹ್ಞೂ
ಯಾಕಂದ್ರೆ ಇವೆಲ್ಲ ಸಾಮಾನೆಲ್ಲ ಹೊರಗೆ ಹೊರಗೆ ಅನಿಸ್ತೈತ್ರಿ ನೋಡ್ರಿ ಇಲ್ಲಿ ಹೆಂಗೆ ನೀವ.
ಎಲ್ಲ ಊರಿಗೆ ಎಲ್ಲ ಹೊರಗೆ ಹೊರಗೆ ಅನ್ಸುತ್ತೆ.
ನೀವು ಅಂದಿರಿ ಹೊರಗಡೆ ಯಾಕೆ ಅಷ್ಟೊಂದು ಇಟ್ಟಿರಿ ನೀವು ಅಂತೇಳಿ. ಹಂಗಾಗಿ ಇದೆಲ್ಲಾನು ಇದು ಮಾಡ್ಬೇಕಂದ್ರೆ ನಾವು ಮುಂದೆ ಇದನ್ನಾರ ಮುಚ್ಚಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ, ಶೀಟ್ಸ್ ಹಾಕೋಬೇಕಾಗತ್ತೆ, ಇಲ್ಲ ಮೇಲ್ಯಾರ ಒಂದು ಮನೆ ಮಾಡ್ಬೇಕು.
ಹೆಂಗೆ ಟರ್ಕೇಸ್ ಐತ್ರಿ, ಮೇಲೆ ಮಾಡಿ ಸೀಟ್ ಹಾಕಿದ್ರೆ ಬೆಟರ್ ಅನ್ಸುತ್ತೆ.
ಕರೆಕ್ಟ್, ಮೇಲ್ ಮಾಡಿ ಚಲೋ ಅಂತ.
ಬ್ಯಾಡದ ವಸ್ತುಗಳನ್ನ ಅಲ್ಲಿ ಇಡಬಹುದು.
ಭಾಳ ಲುಕ್ಕು ಕಾಣತ್ರಿ ಮನೆ. ಮತ್ತೆ ಎರಡು ಮನೆ ಐತೆ ಅಂದಂಗ ಭಾಳ ಅನುಕೂಲ ಆಗತ್ರಿ.
ಹೌದ್ರಿ. ಹ್ಞೂ.
ಯಾರಾದ್ರೂ ಇಂಥ ಗೆಸ್ಟ್ ಅದು ಇದು ಬಂದ ಹೆಚ್ಚಿಗೆ ಬಂದ್ರಪ್ಪ.
ಇಂಥ ಗೆಸ್ಟ ಬಂದೀನಿ ನಾನು.
ನಿಮ್ಮಂಥವ್ರು ನಮ್ಮಂಥವ್ರು.
ಗೆಸ್ಟ್.
ಹಿಂಗೆ ನಾಳೆ ಯಾರೋ ಬರ್ಲ್ರಿ, ಜಾಗ ಭಾಳ ಕಡಿಮೆ ಅನ್ಸುತ್ತೆ, ಹೊರಗೆ ಮಗ್ಸೋದು ಅನ್ಸ್ಬಿಡ್ತೈತಿ. ಸರಿ ಅನ್ಸಲ್ಲ ಬಂದವ್ರಿಗೆ ಹೊರಗೆ ಇಲ್ಲಿ.
ಹ್ಞೂ.
ಅದಕ್ಕೆ ಅಲ್ಲಿ ಒಂದು ಮಾಡಿದ್ವಿ ಅಂದ್ರೆ ಒಂದಿಷ್ಟು ಜನ ಅಲ್ಲಿ ಹೋಗಿ ಮಕ್ಕೋತಾರ. ಈ ಥರ ಪ್ಲಾನ್ ಐತಿ. ಒಟ್ನಲ್ಲಿ ಈ ಒಂದು ನಿರ್ಧಾರ ಮಾಡೀವ್ರಿ. ಹೆಚ್ಚು ಕಡಿಮೆ ಆಗ್ಬೋದ್ರಿ, ಒಂದು 20,000 ರೂಪಾಯಿದವ್ರಿಗೆ ಆಗ್ಬೋದಲ್ರಿ.
ಹಂಗೈತ್ರಿ. ಏನಾಗತ್ತೆ ಅನ್ಕೋ ಇಲ್ಲ ಹೋಗಿ ಸೀಟಿಂದ ಹೇಳಿದ್ರೆ ಮತ್ತೆ ಅದಕ್ಕೆ 20 ಅಲ್ಲ ಜಾಸ್ತಿನೇ ಚಲೋ.
ಮೇಲಿಂದಕ್ಕೆ ಆದ ಖರ್ಚು ಜಾಸ್ತಿ ಆಗತ್ತ, ಅಲ್ಲಿ ಗೋಡೆ ಎತ್ತಿಸ್ಬೇಕಾಗತ್ತ.
ಅದು ಚಲೋ ಅಂದ್ರೆ ಎಷ್ಟಾಗಂತ ಗೊತ್ತಿಲ್ಲ. ಹಿಂಗೆ ಮಾಡತ್ತೀವಿ, ನೋಡೋಣ ಏನಾಗುತ್ತೆ ಅಂತ.
ಇಲ್ಲ ಅಂದ್ರ ಇಲ್ಲಿ ಮಾಡ್ಕೊಂಡ್ರೆ ಏನು ಅಷ್ಟೇನು ಖರ್ಚು ಬರಲ್ರಿ. ಶೀಟ್ಸ್ನ ನೀವು ಮಾತಾಡ್ರಿ ಬಂದು ತನು ಬರ
ಮಕ್ಕಳು ಕಿರಿಕಿರಿ, ಹಂಗಾಗಿ ಹೋದ್ಲು.
ಪಟ್ಟಿ ಸೌಂಡ್ ಆಗ್ತಿದ್ಯಾ?
ಹಿಂಗೈತ್ರಿ. ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಹೇಳಿದ ಸಜೆಷನ್, ನೀವು ಹೇಳಿದ ಐಡಿಯಾಸ್ ಎಲ್ಲ ನಮ್ಗೆ ಭಾಳ ವರ್ಕೌಟ್ ಆಗ್ಯಾವ. ಹಾಗಾಗಿ ಇಲ್ಲಿಗೆ ಇಲ್ಲಾಗೋ ಮುಗಿಸ್ತೇನೆ ರೀ.
ಮಾಡಿ ಇಸಿ ಮಾಡಿ.